ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ at competitive nineteen ninety five YouTube ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಇತ್ತೀಚೆಗೇನು ಹೊರಡಿಸಿದಂತಹ ಸಿ ಎಸ್ ಎಲ್ದವರು ಕೆ ಆರ್ ಟಿ ಟಿ ಅಧಿಸೂಚನೆಯನ್ನು ಹೊರಡಿಸಿದರು. ಆ ಅಧಿಸೂಚನೆಯಲ್ಲಿ ಒಂದು ಮಾಹಿತಿಯನ್ನು ನಮಗೂ ಕೂಡ ತಿಳಿಸಿದರು. ಬಿ ಎಡ್ ಆದವರು ಕೂಡ ಪೇಪರ್ ಒನ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತಕ್ಕಂಥದ್ದನ್ನು ಆ ಅಧಿಸೂಚನೆಯಲ್ಲಿ ಹೊರಡಿಸಿದರು. ಆ ಅಧಿಸೂಚನೆಯನ್ನು ಈಗೇನು ಮಾಡಿದಾರಪ್ಪ ಅಂತಂದ್ರೆ ವಾಪಸ್ ತೆಗೆದುಕೊಂಡಿದ್ದಾರೆ. ಅದನ್ನು ನಿನ್ನೆ ಏನು ಮಾಡಿದಾರಪ್ಪ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಇನ್ನೊಂದು ತಿದ್ದುಪಡಿ ಅಧಿಸೂಚನೆಯನ್ನು ಬಿಟ್ಟಿದ್ದಾರೆ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಸಂಬಂಧ ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹೊರಡಿಸಿದರು. ಯಾವಾಗ ಹೊರಡಿಸಿದ್ರಪ್ಪ ನೋಟಿಫಿಕೇಷನ್ ಅಂದ್ರೆ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತರಂದು ಹೊರಡಿಸಲಾದ ಅಧಿಸೂಚನೆಯ ಪುಟ ಸಂಖ್ಯೆ ಆರರಲ್ಲಿ ಹದಿನೆಂಟನೇ ತಾರೀಕಿಗೆ ಹೊರಡಿಸಿದಂತಹ ಅಧಿಸೂಚನೆಯ ಆರನೇ ಪುಟದಲ್ಲಿ ಖಂಡಿಕೆ ಕ್ರಮ ಸಂಖ್ಯೆ ಏಳು ಪಾಯಿಂಟ್ ಎರಡು ಪತ್ರಿಕೆ ಒಂದರಿಂದ ಐದನೇ ತರಗತಿಗೆ ಅಗತ್ಯ ಇರುವ ಕನಿಷ್ಠ ವಿದ್ಯಾರ್ಹತೆಯಲ್ಲಿನ ಕೊನೆಯ ಉಪಖಂಡಿಕೆಯಾಗಿದೆ ಅಂತಿದೆ. ಅದರೊಳಗೆ ಏನನ್ನು ಇದರಿಂದ ಸಾಕಷ್ಟು ಜನರಿಗೆ ಅನೇಕ ರೀತಿಯಾಗಿರ್ತಕ್ಕಂಥ ಗೊಂದಲ ಇದೆ. ಏನು ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲವನ್ನು ಪಡ್ಕೋಬೇಡ್ರಿ. ಇಲ್ಲಿ ಏನನ್ನು ಹಿಂಪಡೆದುಕೊಂಡಿವಿ ಅನ್ನೋದನ್ನು ಇವ್ರು ಏನು ಮಾಡಿದಾರಪ್ಪ ಅಂತಂದ್ರೆ ಕೇಂದ್ರೀಕೃತ ದಾಖಲಾತಿ ಘಟಕದವರು ಮಾಹಿತಿಯನ್ನು ತಿದ್ದುಪಡಿ ಅಧಿಸೂಚನೆ ಅಂತೇಳಿ ಹೊರಡಿಸಿದ್ದಾರೆ. ಇಲ್ಲಿ ಪದವಿಯಲ್ಲಿ ಕನಿಷ್ಠ ಐವತ್ತು ರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಎಂದಿರುವುದನ್ನು ಹಿಂಪಡೆಯಲಾಗಿದೆ. ಈ ರೀತಿಯಾಗಿ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನಂದು ಹೊರಡಿಸಿದಂಥ ಅಧಿಸೂಚನೆಯಲ್ಲಿ ಈ ರೀತಿ ಇತ್ತು. ಪೇಪರ್ ಒನ್ ಅಂತಕ್ಕಂಥ ಪರೀಕ್ಷೆಯನ್ನು ಬರಿಬೇಕಾದಂಥ ಸಂದರ್ಭದೊಳಗೆ ಬರೆಯುವಂಥ ಅಭ್ಯರ್ಥಿಗಳಿಗೆ ಬಿ ಎಡ್ದವರಿಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ರು. ಆದರೆ ಅದನ್ನು ಏನು ಮಾಡಿದಾರಪ್ಪ ಅಂತಂದ್ರೆ ಈಗ ಹಿಂಪಡೆದುಕೊಂಡಿದ್ದಾರೆ. ಯಾಕೆ ಹಿಂಪಡೆದುಕೊಂಡಿದ್ದಾರಪ್ಪ ಅಂತಂದ್ರೆ ಸುಪ್ರೀಂ ಕೋರ್ಟಿನ ತೀರ್ಪಿನ ಪ್ರಕಾರ ಒಂದರಿಂದ ಐದನೇ ತರಗತಿಯ ಓದುತ್ತ ಓದುವಂತಹ ವಿದ್ಯಾರ್ಥಿಗಳಿಗೆ ಒಂದರಿಂದ ಐದನೇ ತರಗತಿ ಓದುವಂಥ ವಿದ್ಯಾರ್ಥಿಗಳಿಗೆ ಡಿ ಎಡ್ ಮಾಡಿದವರು ಮಾತ್ರ ಡಿ ಎಡ್ ಮಾಡಿದವರು ಮಾತ್ರ ಪೇಪರ್ ಒನ್ನನ್ನು ಬರೀಲಿಕ್ಕೆ ಅರ್ಹರು ಅಂತಕ್ಕಂಥದ್ದು ಮಾಹಿತಿಯನ್ನು ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ. ಹಾಗಾಗಿ ಒಂದನೇ ಪೇಪರನ್ನು ಬಿ ಎಡ್ ಮಾಡಿದವರಿಗೆ ಬರೀಲಿಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥ ಮಾಹಿತಿಯನ್ನು ಕೇಂದ್ರೀಕೃತ ದಾಖಲಾತಿ ಅಧಿಕೃತ ಸೂಚನೆಯನ್ನು ಏನು ಮಾಡಿದೆಪ್ಪ ಅಂತಂದ್ರೆ ಅತ್ಯಂತ ಸರಳವಾಗಿ ಹೊರಡಿಸಿದೆ. ಹಾಗಾಗಿ ಅದು ಏನಾಗಿತ್ತಪ್ಪ ಅಂತಂದ್ರೆ ಕೆಲವೊಂದಿಷ್ಟು ದೋಷಗಳಿಂದಾಗಿ ಅಧಿಸೂಚನೆಯಲ್ಲಿ ಆಗಿತ್ತು. ಅದನ್ನು ಏನು ಮಾಡಿದಾರಪ್ಪ ಅಂತಂದ್ರೆ ಅಧಿಸೂಚನೆಯಿಂದ ಹಿಂಪಡೆದುಕೊಂಡಿವಿ ಅಂತಕ್ಕಂಥದ್ದನ್ನು ತಿದ್ದುಪಡಿ ಅಧಿಸ್ಪು ಅಧಿಸೂಚನೆಯನ್ನು ಕೇಂದ್ರೀಕೃತ ದಾಖಲಾತಿ ಘಟಕ ಏನು ಮಾಡಿದೆಪ್ಪ ಅಂದ್ರೆ ಪಡೆದುಕೊಂಡಿದೆ. ಹಾಗಾಗಿ ಯಾರು ಬಿ ಎಡ್ ಮಾಡ್ಕೊಂಡಿರಿ ಅವರಿಗೆ ಮಾತ್ರ ಏನು ಬರಲ್ಲಪ್ಪ ಅಂತಂದ್ರೆ, ಇಲ್ಲಿ ಬಿ ಎಡ್ ಮಾಡಿಕೊಂಡಂತಹ ಸ್ನೇಹಿತರಿಗೆ ಅಥವಾ ನಮ್ಮ ಬಿ ಎಡ್ ಅಭ್ಯರ್ಥಿಗಳಿಗೆ ಪೇಪರ್ ಒನ್ ಪರೀಕ್ಷೆಯನ್ನು ಬರೀಲಿಕ್ಕೆ ಬರುವುದಿಲ್ಲ ಅಂತಕ್ಕಂಥದ್ದು. ಪೇಪರ್ ಒನ್ ಬರಲ್ಲ. ಇಲ್ಲಿ ನಮಗೆ ಬರ್ತಕ್ಕಂಥದ್ದು, ಬಿ ಎಡ್ದವ್ರಿಗೆ ಬರ್ತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಓನ್ಲಿ ಪೇಪರ್ ಟೂ ಅಂತಕ್ಕಂತಹ ಪರೀ ಪೇಪರು ಪೇಪರ್ ಟೂ. ಇನ್ನು ಪೇಪರ್ ಒನ್ ಯಾರಿಗಪ್ಪ ಅಂತಂದ್ರೆ ಓನ್ಲಿ ಡಿ ಎಡ್ದವರಿಗೆ. ಮತ್ತು ಅದೇ ರೀತಿಯಾಗಿ ಈ ಡಿ ಎಡ್ದವ್ರು ಏನಾದರೂ D Ed plus B A plus B Ed ಮಾಡ್ಕೊಂಡಿದ್ರೂ ಕೂಡ ಇವರು ಪೇಪರ್ ಒನ್ ಮತ್ತು ಪೇಪರ್ ಟು ಎರಡನ್ನೂ ಬರಿಬೋದು. ಇದು ಕೂಡ ನಿಮಗೆ ಗೊತ್ತಿರಲಿ. ಡಿ ಎಡ್ ಇರ್ತಕ್ಕಂಥ ಅಭ್ಯರ್ಥಿಗಳು ಅಥವಾ ಸ್ನೇಹಿತರು ಡಿ ಎಡ್ಡು ಮತ್ತು ಬಿ ಎ ಮುಗಿಸ್ಕೊಂಡಿದ್ರೆ ಪೇಪರ್ ಒನ್ ಮತ್ತು ಪೇಪರ್ ಟೂ ಕೂಡ ಬರಿಬೋದು. D Ed plus B Ed ಮುಗಿದಿದ್ರು ಕೂಡ ಪೇಪರ್ ಒನ್ ಮತ್ತು ಪೇಪರ್ ಟು ಇವೆರಡನ್ನ ಬರಿಬೋದು ಅಂತಕ್ಕಂಥದ್ದು ನಿಮಗೆ ಗೊತ್ತಿರಲಿ ಅಂತಕ್ಕಂಥದ್ದನ್ನು ಇವತ್ತಿನ ತರಗತಿಯಲ್ಲಿ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಟಿ ಇ ಟಿ ಅಧ್ಯಯನವನ್ನು ಚುರುಕುಗೊಳಿಸಿ. ಇನ್ನೇನು ಕೆಲವೇ ದಿವಸಗಳು ಬಾಕಿ ಇರುವುದರಿಂದ ಒಂದು ಕಟ್ಟುನಿಟ್ಟಾದ ಕ್ರಮಬದ್ಧವಾಗಿರ್ತಕ್ಕಂಥ ಅಧ್ಯಯನವನ್ನು ರೂಪಿಸ್ಕೊಳ್ಳ್ರಿ. ಈ ಸಾರಿ ಆಗಿರ್ತಕ್ಕಂಥ ಟಿ ಇ ಟಿ ಒಳಗಡೆ ಎಲ್ಲರೂ ತೇರ್ಗಡೆ ಆಗ್ರಿ. ಮುಂಬರುವ ಟಿ ಇ ಟಿ ಆನ್ಲೈನ್ ಆಗುವಂತಹ ಹಂಡ್ರೆಡ್ ಪರ್ಸೆಂಟೇಜ್ ಆಗುವಂಥ ಸಾಧ್ಯತೆ ಇದೆ. ಯಾವುದೇ ಕಾರಣಕ್ಕೂ ಮುಂದಿನ ಸರಿ ನೋಡಿದ್ರಾಯ್ತು ಅಂತಕ್ಕಂತಹ ಮನೋಭಾವನೆಯನ್ನು ಇಟ್ಕೋಬೇಡ್ರಿ. ಆದಷ್ಟು ನಿಮ್ಮ ಪ್ರಯತ್ನವನ್ನು ಬಿಡದೆ ನಿಮಗೆ ಯಾವ ಸಬ್ಜೆಕ್ಟು ಕಠಿಣ ಅನಿಸುತ್ತೆ ಆ ಸಬ್ಜೆಕ್ಟ್ ಮೇಲೆ ಹೆಚ್ಚು ಗಮನವನ್ನು ಕೊಟ್ಟು ಆ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತಹ ವಿಷಯವನ್ನು ಆಳವಾಗಿ ತಿಳಿದುಕೊಂಡು ಪರೀಕ್ಷೆಯನ್ನು ಸುಗಮಗೊಳಿಸ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.